AKASHVANI DHARWAD. ಕನಕ ಅಧ್ಯಯನ ಪೀಠ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ ಕನಕದೀಪ. ಪ್ರಸ್ತುತಿ ಶರಣಬಸವ ಚೋಳಿನ್ ಹಾಗೂ ಸುರೇಖಾ ಸುರೇಶ್. ಕೇಳಿ ಕನಕದೀಪ.
ಆತ್ಮೀಯರೇ, ಕನಕದೀಪ ಕಾರ್ಯಕ್ರಮ ಲಕ್ಷಾಂತರ ಕೇಳುಗರ ಧ್ವನಿಗೆ ಮರುಧ್ವನಿಯಾಗಿ, ಅವರ ಸಂವೇದನೆಗೆ ಪ್ರತಿ ಸಂವೇದನೆಯಾಗಿ, ಅವರ ಭಾವನೆಗೆ ಪ್ರತಿ ಭಾವನೆಯಾಗಿ ಮೂಡಿಬರುತ್ತಿರುವುದು ನಮಗೆ ತುಂಬ ಅಭಿಮಾನದ ಸಂಗತಿ. ಕನಕರು ಭಕ್ತ ಕವಿಯಾಗಿ, ಆಧ್ಯಾತ್ಮವನ್ನು ಜನಮಾನಸದಲ್ಲಿ ಬಿತ್ತಿದ ಮೇರು ಕವಿಯಾಗಿ, ಸಾಮಾಜಿಕ ಕಾಳಜಿಯನ್ನು ಕಾವ್ಯದಲ್ಲಿ ನೇಯ್ದ ಅಸಾಧಾರಣ ಕವಿಯಾಗಿ ಕನ್ನಡ ಸಂಸ್ಕೃತಿಯನ್ನು ಬಹಳ ವಿಶಿಷ್ಟವಾಗಿಸಿದರು.
ನೇಮವಿಲ್ಲದ ಹೋಮವೇತಕೆ,
ರಾಮನಾಮವಿರದ ಮಂತ್ರವೇತಕೆ.
ನೇಮವಿಲ್ಲದ ಹೋಮವೇತಕೆ.
ಲಕ್ಷ್ಮೀಶ ಸರ್ವಜ್ಞರೊಡನೆ ನಿನ್ನ ಭಣತಿ ಭಂಗಿ, ಅಂಬಿಕಾತನೆಯ ತೊಟ್ಟಿರುವ ಅಂಗಿ ಎಂದು ಬೇಂದ್ರೆಯವರು ಕನಕರು ಅವರ ಮೇಲೆ ಮಾಡಿದ ಪ್ರಭಾವವನ್ನು ತುಂಬ ಅರ್ಥಪೂರ್ಣವಾಗಿ ತಮ್ಮ ಒಂದು ಕವಿತೆಯಲ್ಲಿ ಬಣ್ಣಿಸಿದ್ದಾರೆ.
ಹೌದು, ಕನಕರು ರಾಶಿವಿದ್ಯೆಯನ್ನು ಬಲ್ಲವರಾಗಿದ್ದರೂ ಜನರ ಲೇಸನ್ನು ಸಲುಹಬಲ್ಲವರಾಗಿದ್ದರು. ಅವರಿಗಿದ್ದ ಸಮಾಜೋಧಾರ್ಮಿಕ ಚಿಂತನೆಗಳು ಇವತ್ತಿಗೂ ನಮಗೆ ಮಾರ್ಗದರ್ಶನ ಮಾಡುತ್ತಿವೆ. ಕನಕರದು ಎಲ್ಲರನ್ನೂ ಒಳಗೊಳ್ಳುವ ಕಾವ್ಯ. ಅವರೊಬ್ಬ ಸೂಕ್ಷ್ಮಾತಿ ಸೂಕ್ಷ್ಮ ಸಂತರು. ನಮ್ಮ ಪರಂಪರೆಯನ್ನು ಹೊಸ ರೀತಿಯಲ್ಲಿ ಕಟ್ಟಬಲ್ಲವರು, ಹೊಸ ರೀತಿಯಲ್ಲಿ ಅರ್ಥೈಸಬಲ್ಲವರಾದರು. ನೋಡಿ, ಅವರು ಹೇಳುತ್ತಾರೆ,
ಕಮ್ಮಗೋಲನ ವೈರಿಸುತನಾದ ಸುಂಡಿಲ ಹೆಮ್ಮಯ್ಯ ಗಣನಾಥನೇ.
ಕಮ್ಮಗೋಲನ ವೈರಿಯ ಸುತ ಗಣನಾಥ ಎಂದು. ಕಮ್ಮಗೋಲ ಅಥವಾ ಕಮ್ಮಂಗಣೆಯ ಅಂದರೆ ಪುಷ್ಪ ಬಾಣಗಳನ್ನು ಉಳ್ಳವನು, ಅಂದರೆ ಕಾಮ, ಮನ್ಮಥ. ಆ ಮನ್ಮಥನ ವೈರಿ ಯಾರು? ಶಿವ. ಆ ಶಿವನ ಸುತ ಗಣಪತಿ. ಇಂತಹ ಅನೇಕ ಗಂಧಶಾಲೆಯಾದ ಗೀತೆಗಳನ್ನ ಕೊಟ್ಟವರು ಕನಕದಾಸರು.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ಕಮ್ಮಗೋಲನ ವೈರಿಸುತನಾದ ಸುಂಡಿಲ ಹೆಮ್ಮಯ್ಯ ಗಣನಾಥನೇ ಕಣಮ್ಮ.
ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ಎನ್ನುವ ಪ್ರಾರ್ಥನೆ ವಿವಿಧ ಅರ್ಥಗಳನ್ನು ಹೊಂದಿದ ಪದ್ಯ. ಕನಕದೀಪದಲ್ಲಿ ಇಂದು ಈ ಕೀರ್ತನೆಯನ್ನು ಅವಲೋಕನ ಮಾಡಲಿದ್ದಾರೆ ಡಾಕ್ಟರ್ ಪ್ರಜ್ಞಾ ಮತ್ತಿಹಳ್ಳಿ. ಅದಕ್ಕಿಂತ ಮೊದಲು ಕನಕರು ಕೊಟ್ಟ ದರ್ಶನಗಳೇನು ಎನ್ನುವ ಕುರಿತಂತೆ ಕೆಲವು ಮಾತುಗಳನ್ನಾಡಿದ್ದಾರೆ ಲೇಖಕ ಹಾಗೂ ಮಕ್ಕಳ ರಂಗಭೂಮಿಯಲ್ಲಿ ಅನನ್ಯ ಕೆಲಸ ಮಾಡಿರುವ ಡಾಕ್ಟರ್ ನಿಂಗು ಸೊಲಗಿ ಅವರನ್ನು ಮಾತಿಗೆ ಹಚ್ಚಿದ್ದಾರೆ ಡಾಕ್ಟರ್ ಬಸು ಬೇವಿನಗಿಡದ್.
ಆತ್ಮೀಯರೇ, ಕನಕದೀಪ ಕಾರ್ಯಕ್ರಮದಲ್ಲಿ ಈ ಹೊತ್ತು ನಮ್ಮೊಂದಿಗೆ ಲೇಖಕ ಶಿಕ್ಷಕ ಡಾಕ್ಟರ್ ನಿಂಗು ಸೊಲಗಿ ಅವರಿದ್ದಾರೆ. ನಮಸ್ಕಾರ ನಿಂಗು ಸೊಲಗಿ ಅವರೇ.
ನಮಸ್ಕಾರ ಸರ್.
ನೀವು ಕೂಡ ಆಗಿಂದಾಗ ಹೇಳ್ತಾ ಇರ್ತೀರಿ, ಕನಕದಾಸರು ಅನೇಕ ದಾರ್ಶನಿಕರು ಸಮಾಜ ಸುಧಾರಣೆಗಾಗಿ ಮತ್ತು ಒಂದು ಆಧ್ಯಾತ್ಮಿಕ ಉನ್ನತಿಗಾಗಿ ಅವರೆಲ್ಲ ಬಹಳ ಶ್ರಮಿಸಿದರು ಅನ್ನುವಂಥದ್ದು. ಆ ಕುರಿತಂತ ಒಂದೆರಡು ಮಾತು ನಿಮ್ಮಿಂದ.
ನಿಜವಾಗ್ಲೂ ಅಂಥ ದಾರ್ಶನಿಕರು ಕನ್ನಡ ನಾಡಿನಲ್ಲಿ ಹುಟ್ಟಿ ಬೆಳೆದ್ರಿಂದನೇ ಕನ್ನಡ ನಾಡು ಇಷ್ಟೊಂದು ಶ್ರೀಮಂತಿಕೆಯಿಂದ, ಸಮಾನತೆಯಿಂದ, ಸೌಹಾರ್ದತೆಯಿಂದ ಇದೆ ಅಂತ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಕನಕದಾಸರಿರ್ಬೋದು, ಅಂದ್ರೆ ದಾಸ ಪರಂಪರೆಯ ದಾಸಶ್ರೇಷ್ಠರು, ಜೊತೆ ವಿಶೇಷವಾಗಿ ಆಮೇಲೆ ಶರಣ ಪರಂಪರೆಯ ಬಸವಣ್ಣವರ ಆದಿಯಾಗಿ ಶರಣರು, ಶಿಶುನಾಳ್ ಶರೀಫರು, ಇಂಥ ದಾರ್ಶನಿಕರು ಕನ್ನಡ ನಾಡಿನಲ್ಲಿ ಇದ್ದದ್ರಿಂದ ಕನ್ನಡ ನಾಡಿನಲ್ಲಿ ಒಂದು ಸೌಹಾರ್ದತೆಯ ಪರಂಪರೆ ಬೆಳ್ಕೊಂಡು ಬಂದಿದೆ ಅಂತ ಹೇಳ್ಬೋದು ನಾವು. ಕನಕದಾಸರ ಒಂದು ಹಾಡು, ಕುಲ ಕುಲ ಕುಲವೆಂದು ಬಡಿದಾಡಿದರೆ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಹೇಳೋ ಮೂಲಕ
ಅಂದ್ರೆ ಅದು ಎಲ್ಲ ಕಡೆ ಪ್ರಸಿದ್ಧಿ ಇದೆ ನೋಡಿ. ಆ ಸಾಲಂತಿ ಎಲ್ಲರೂ ಬಾಯಲ್ಲೇ ಐತಂತದು.
ಎಲ್ಲ ಪ್ರಸಿದ್ಧಿಯಾಗಿರುವಂಥದ್ದು. ಹೌದು, ಕುಲ ಕುಲ ಅಂತ ಯಾಕೆ ಕರಿತೀರಿ, ಎಲ್ಲರೂ ಒಂದಾಗಿರಿ ಅನ್ನುವಂಥ ಭಾವವನ್ನು ಕನಕದಾಸರು ಆ ಕಾಲದಲ್ಲೇ ಕೊಟ್ಟರು.
ಮಾನವ ಜಾತಿ ತಾನು ಒಂದೇ ಒಲಂ ಅಂತೇಳಿ
ಪಂಪ ಹೇಳಿದಂಥ ಮಾತಿಗೆ ಬೆಂಬಲುವಂಥ ರೀತಿಯೊಳಗಡೆ ಇವೆಲ್ಲ ಸಾಹಿತ್ಯ ಬೆಳೆದದ್ದು ಅಂತ ಅನ್ಕೋತೀನಿ. ಅದರೊಟ್ಟಿಗೆ ಅವ್ರದ್ದೊಂದು ಹಾಡಿದೆ, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ, ಬೆಲ್ಲದಂತೆ ಮಾತಾಡಿ ಎಲ್ಲರನ್ನು ಮರಳು ಮಾಡಿ, ಸುಳ್ಳು ಬೊಗಳಿ ತಿಂಬುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ.
ನೋಡಿ ನಿಂಗು ಸೊಲಗಿ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಒಂದು ನಮ್ಮ ದಿನನಿತ್ಯದ ಅಗತ್ಯ ಏನದಾವಲ್ಲ ಅವು ಕೂಡ ಬೇಕು ಮನುಷ್ಯನಿಗೆ.
ಹೌದು ಸರ್, ಹೌದು.
ಅನ್ನ ದೇವರ ಮುಂದೆ ಇನ್ನೂ ದೇವರು ಇಲ್ಲ ಅಂತಂತೇವಿಲ್ಲ ನಾವು. ಈ ರೋಟಿ ಕಪಡ ಅವ್ರ ಮಕಾನ್, ಇದು ಬಹಳ ಮುಖ್ಯ ಅಂತ.
ಹೌದು, ಅವ್ರ ರಾಮಧಾನ್ಯ ಚರಿತ್ರೆ ಅನ್ನೋದು ರಾಗಿ ಮತ್ತು ಅಕ್ಕಿ ಇವೆರಡರ ಶ್ರೇಷ್ಠತೆ ಬಗ್ಗೆ ಹೇಳ್ತಾ ಹೇಳ್ತಾ ಅವರು ಜಗಳ ಆಗ್ತಾವೆ.
ಅಕ್ಕಿ ಅಂದ್ರೆ ಅದ್ರ ನಡುವೆ ಜಗಳ ಹಾಕೋದು.
ಎರಡು ರಾಗಿ ಅವು ಎರಡು ಜಗಳ ಮಾಡ್ತಾರೆ. ರಾಗಿನೇ ಶ್ರೇಷ್ಠ ಅನ್ನೋ ರೀತಿ ಒಳಗಡೆ ಎತ್ತಿ ಹಿಡಿತಕ್ಕಂದ್ರೆ ಬೆವರು ಸುರಿಸಿ ದುಡಿದು ಬೆಳಿತಕ್ಕಂಥ ಸಾಮಾನ್ಯರು ಎಲ್ಲರೂ ಬಳಸ್ತಕ್ಕಂಥ ರಾಗಿನೇ ಶ್ರೇಷ್ಠ ಅಂದ್ರೆ ಎಲ್ರಿಗೂ ಬೇಕಾಗುವಂಥದ್ದು ಇದು. ಇವತ್ತು ಅಕ್ಕಿ ಸಾರ್ವತ್ರಿಕ ಅಂದ್ರೆ ಅವತ್ತು ಅಕ್ಕಿಗಿಂತ ಸಾಮಾನ್ಯರು ತಿಂತ ಜೋಳ ಮತ್ತು ರಾಗಿ, ಆಯಿನೊಳಗೆ ರಾಗಿನೇ ಶ್ರೇಷ್ಠ ಅನ್ನುವಂಥ ರೀತಿಯೊಳಗೆ ಎತ್ತಿ ಹಿಡಿತಕ್ಕಂಥದ್ದು ಸಾಮಾನ್ಯನೂ ಕೂಡ ಯೋಗ್ಯ ಆಗ್ತಾನ ಅನ್ನೋದನ್ನ ಹೇಳಿಕ್ ಪ್ರಯತ್ನ ಮಾಡಿದಂಥವ್ರು ಕನಕದಾಸರು.
ಆ ರಾಮನ ಕಡೆ ಎರಡು ಹೋಗ್ತವೆ. ಆವಾಗ ರಾಮ ಏನ್ ಹೇಳ್ತಾನೆ, ಅವಾಗ ರಾಗಿನೇ ಇಷ್ಟ ಅಂತ ಅವ ಪ್ರಚುರ ಪಡಿಸ್ತಾನೆ.
ಹೌದು ಹೌದು,
ಅಂದ್ರೆ ರಾಮನಿಗೆ ಕೂಡ ರಾಗಿ ಇಷ್ಟ ಆಯ್ತು ಅಕ್ಕಿಗಿಂತ.
ಅದೇ
ಅಂದ್ರೆ ಇವತ್ತು ನಾವು ಅಂತಿರ್ತೇವಲ್ಲ, ಜೋಳವನ್ನು ತಿಂಬುವನು ತೋಳಿನಂತ, ಮತ್ತೆ ಆಯ್ತಲ್ಲ ಅದು.
ತೋಳದಂತಿಪ್ಪನು ರಾಗಿ ತಿಂದವ ನಿರೋಗಿ ಅನ್ನೋ ಮಾತಿದೆ.
ಅದಕ್ಕೆ ಹ್ಮ್
ಕನಕದಾಸರದ್ದು ಇನ್ನೊಂದು ಬಾಲ್ಯದ ಘಟನೆ ಒಂದು ನನಗೆ ತುಂಬ ಖುಷಿ ಕೊಡುತ್ತೆ. ಯಾವಾಗಲೂ ಬಾಲ್ಯದಲ್ಲಿರುವಾಗ ಅದೇ ಹೇಳ್ತಾರಲ್ಲ, ಯಾರೂ ಇಲ್ಲ ಜಾಗದಲ್ಲಿ ಹೋಗಿ ಬಾಳೆಹಣ್ಣು ತಿಂದು ಬಾ ಅಂತ ಕೊಟ್ಟು ಕಳಿಸಿದ್ರ.
ಹ್ಮ್ ಹ್ಮ್
ಸುತ್ತೊಡ್ಕೊಂಡ್ ಬರುವಾಗ ಎಲ್ಲರೂ ಬಂದು ಬಾಳೆಹಣ್ಣು ತಿನ್ಕೊಂಡ್ ಬಂದಿರ್ತಾರೆ, ಆದ್ರೆ ಇವ್ನು ತಿನ್ಕೊಂಡೇ ಬಂದಿರೋದಿಲ್ಲ. ಯಾಕಂತ ಕೇಳಿದ್ರೆ ದೇವರಲ್ಲಿ ಜಾಗ ಯಾವುದೂ ಇಲ್ಲ, ಹಾಗಾಗಿ ಸರ್ವಂತರ್ಯಾಮಿ ದೇವರೆಲ್ಲ ಕಡೆ ನಾನು ಬಾಳೆಹಣ್ಣು ತಿನ್ನಕ್ಕೆ ಆಗಲಿಲ್ಲ ಅಂತ ವಾಪಸ್ ಹಿಡ್ಕೊಂಡ್ ಬಂದಿರ್ತಾರೆ. ಅಂದ್ರೆ ಈ ಥರದ ಬಾಲ್ಯದಿಂದಲೂ ಈ ದಾರ್ಶನಿಕರಾಗೋರು ಅದೊಂದು ಮೊಳಕೆಯಲ್ಲಿ ಅಂತೀವಲ್ಲ, ಆ ಥರ ಬೆಳ್ಕೊಂಡು ಬಂದಿರೋರು ಕನಕದಾಸರು ಅಂತ ಹೇಳಿ ಬಯಸ್ತೀನಿ.
ತುಂಬ ಸಂತೋಷ ಡಾಕ್ಟರ್ ನಿಂಗು ಸೊಲಗಿ. ಕನಕದಾಸರ ಈ ಅವರ ದಾರ್ಶನಿಕತೆ ಅನ್ನೋದು ಬಹಳ ಅನನ್ಯ ಮತ್ತು ವಿಶಿಷ್ಟ.
ವಿಶಿಷ್ಟವಾದ ಸರ್.
ಇಂಥ ಮಾತುಗಳಿಗಾಗಿ ನಿಮಗೆ ಕೃತಜ್ಞತೆ. ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ.
ಕನಕದಾಸರು ಈ ಕವಿತೆಯಲ್ಲಿ ನಮ್ಮ ಚರಿತ್ರೆ, ಐತಿಹ್ಯ, ಪುರಾಣ ಹಾಗೂ ಸಮಕಾಲೀನವನ್ನು ಸಂಯೋಜಿಸಿರುವ ಬಗೆ ಆಶ್ಚರ್ಯ ಹುಟ್ಟಿಸುತ್ತದೆ. ಕನಕದಾಸರು ಎಷ್ಟೆಲ್ಲ ಒಳ್ಳೆಯ ಕೀರ್ತನೆಗಳನ್ನೆಲ್ಲ ಬರೆದರು. ಅವರು ಹೇಳುತ್ತಾರೆ,
ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ, ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಅಮ್ಮಯ್ಯ.
ಮೂರು ಕಣ್ಣಿನ ಸುತ ಮುರಿದಿಟ್ಟ ಚಂದ್ರನ ಧೀರತ ಗಣನಾಥನೇ ಅಮ್ಮಯ್ಯ.
ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಲೇಸಾಗಿ ಜನರ ಸಲುಹುವ ಕಾಗಿನೆಲೆಯಾದಿಕೇಶವದಾಸ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ.
ನಮ್ಮಮ್ಮ ಶಾರದೆ.
ಈ ಗೀತೆಯನ್ನು ತಮ್ಮ ಸುಶ್ರಾವ್ಯ ಕಂಠದಲ್ಲಿ ಹಾಡಿದ್ದಾರೆ ಸೀಮಾ ರಾಯ್ಕರ್.
ಮೋರೆ ಕಪ್ಪಿನ ಭಾವ ಮೊರದ ಗಲದ ಕಿವಿ ಕೋರಿದಾಡಿಯ ನ್ಯಾರಮ್ಮ. ಮೂರು ಕಣ್ಣನ ಸುತ ಮುರಿದಿಟ್ಟ ಚಂದ್ರನ ಧೀರತ ಗಣನಾಥನೇ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ. ಪುಟ್ಟ ಪಟ್ಟೆಯ ಬಿಗಿದುಟ್ಟ ಚಲ್ಲಣದ ದಿಟ್ಟ ತಾನಿವನ್ಯಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನೇ ಹೊಟ್ಟೆಯ ಗಣನಾಥನೇ.
ಈ ಕೀರ್ತನೆಯನ್ನು ತುಂಬಾ ವಿಶಿಷ್ಟವಾಗಿ ವಿಶ್ಲೇಷಣೆ ಮಾಡಿದ್ದಾರೆ ಪ್ರಾಧ್ಯಾಪಕಿ ಲೇಖಕಿ ಡಾಕ್ಟರ್ ಪ್ರಜ್ಞಾ ಮತ್ತಿಹಳ್ಳಿ.
ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ. ಕನಕದಾಸರ ಈ ಕೀರ್ತನೆ ಬಹಳ ವಿಶಿಷ್ಟವಾಗಿದೆ. ವಿಘ್ನ ನಿವಾರಕನೂ ಪ್ರಣವಸ್ವರೂಪಿಯೂ ಆದ ಗಣೇಶನನ್ನು ಸ್ತುತಿಸಲು ರಚಿತವಾದ ಈ ಕೀರ್ತನೆ ಶಾರದೆ ಗಿರಿಜಯರನ್ನ ಪ್ರಶ್ನಿಸುವ ರೂಪದಲ್ಲಿದೆ. ವಾಣಿ ಮತ್ತು ವಿದ್ಯೆಗೆ ಅಧಿದೇವತೆಯಾದ ಶಾರದೆಯ ಒಳಗೆ ಶಕ್ತಿಯಾಗಿ ಸ್ಥಾಪಿತಗೊಂಡವನು ಗಣೇಶ. ಅಂದರೆ ಪ್ರತಿಭೆ ಹಾಗೂ ವಿದ್ವತ್ತಿಗೆ ಅವನೇ ಮೂಲ ಶಕ್ತಿ. ಏಕೆಂದರೆ ಓಂಕಾರ ಉತ್ಪತ್ತಿಯಾಗುವುದೇ ಪ್ರಣವ ಸ್ವರೂಪನಾದ ಗಣೇಶನಿಂದ. ಹಾಗಾಗಿ ಕನಕದಾಸರು ಶಾರದೆಯನ್ನು ಪಾರ್ವತಿಯನ್ನು ಕೇಳುವ ಧಾಟಿಯಲ್ಲಿ ವಿನಾಯಕನ ಮಹಿಮೆಯನ್ನು ವರ್ಣಿಸುತ್ತಾರೆ. ಮೊದಲ ಪಲ್ಲವಿಯಲ್ಲಿ ಈಶ್ವರನ ಮಗನಾದ ಗಣಪನು ಹೆಮ್ಮೆಯ ಗಣನಾಥ ಎಂದು ಸ್ತುತಿಸುತ್ತಾರೆ. ಮನ್ಮಥನನ್ನು ಸುಟ್ಟು ಕೊಲ್ಲುವ ಮೂಲಕ ಕಾಮಾರಿಯಾಗಿರುವ ಪರಶಿವನನ್ನು ಅವರು ಗುರುತಿಸುತ್ತಾರೆ. ಮೊದಲನೆಯ ಚರಣದಲ್ಲಿ ಗಣಪತಿಯ ಬಾಹ್ಯ ರೂಪದ ವರ್ಣನೆ ಬರುತ್ತದೆ. ಆನೆಯ ಮುಖವಾದ ಕಾರಣ ಗಣಪತಿಯ ದೇಹದ ಬಣ್ಣ ಬಿಳಿಯಾದರೂ ಮುಖವು ಆನೆಯ ಬಣ್ಣ, ಅಂದರೆ ಕಪ್ಪು ಬಣ್ಣ. ಹಾಗೆಯೇ ಅಗಲವಾದ ಆನೆಗಿವಿ ಮತ್ತು ಕೋರೆದವಡೆ. ಗಣಪತಿ ಒಂದು ಸಲ ಇಲಿಯ ಮೇಲೆ ಕೂತು ಹೋಗುವಾಗ ಕೆಳಗೆ ಬಿದ್ದಾಗ ಚಂದ್ರ ಅದನ್ನು ಕಂಡು ನಕ್ಕನಂತೆ. ಕೋಪಗೊಂಡ ಗಣಪತಿ ತನ್ನ ಕೋರೆದಾಡೆಯನ್ನು ಮುರಿದು ಚಂದ್ರನಿಗೆ ಹೊಡೆದು ಗಾಯಗೊಳಿಸುತ್ತಾನೆ. ಈ ಸಂದರ್ಭದ ಪ್ರಸ್ತಾಪವನ್ನ ಕನಕದಾಸರು ಮೊದಲ ಚರಣದಲ್ಲಿ ಮಾಡಿದ್ದಾರೆ. ಎರಡನೆಯ ಚರಣದಲ್ಲಿ ಆತನ ಉಡುಗೆಯ ಬಗ್ಗೆ ಗಮನ ಸೆಳೆಯುತ್ತಾರೆ. ಪಾರ್ವತಿಯ ಪ್ರೀತಿಯ ಪುತ್ರನಿವನು ಎಂಬ ಅಂಶವನ್ನ ಪ್ರಸ್ತಾಪಿಸುತ್ತಾರೆ. ಮೂರನೆಯ ಚರಣದಲ್ಲಿ ಗಣಪನ ನಿಜವಾದ ಶಕ್ತಿ ಸಾಮರ್ಥ್ಯಗಳನ್ನು ಅವರು ಅನಾವರಣಗೊಳಿಸಿದ್ದಾರೆ. ಬಾಹ್ಯ ರೂಪದಲ್ಲಿ ಆನೆ ಮುಖ, ಉದ್ದ ಸೊಂಡಿಲು, ದೊಡ್ಡ ಹೊಟ್ಟೆ, ಇಲಿಯ ವಾಹನ ಹೀಗೆಲ್ಲ ಇರುವ ಗಣೇಶ ನಿಜವಾಗಿ ನೋಡಿದರೆ ಎಲ್ಲ ವಿದ್ಯೆಗಳ ಅಧಿದೇವತೆ. ಅವನೇ ವಿದ್ಯಾಧಿಪತಿ. ಬೇರೆ ದೇವತೆಗಳಂತೆ ಅವನು ಶೃಂಗಾರ ಪ್ರಿಯನಲ್ಲ ಅಥವಾ ಸ್ತ್ರೀ ಹಂಬಲ ಉಳ್ಳವನಲ್ಲ. ಎಲ್ಲ ಭಾಷೆ ಅಥವಾ ವಾಣಿ ಅಂದರೆ ವಾಕ್ಚಾತುರ್ಯಕ್ಕೂ ಕೂಡ ಗಣೇಶನೇ ಒಡೆಯ. ಜಗತ್ತಿನಲ್ಲಿ ಮಾತು ಹುಟ್ಟಿದ್ದು ಓಂಕಾರದಿಂದ. ಆ ಓಂಕಾರಕ್ಕೆ ಅಧಿದೇವತೆ ಆದವನು ಗಣಪ. ಈ ಮಹತ್ವದ ತಿಳುವಳಿಕೆಯನ್ನು ತಮ್ಮ ಸೊಗಸಾದ ಕೀರ್ತನೆಯಲ್ಲಿ ವರ್ಣಿಸುವ ಕನಕದಾಸರು ಬಹಳ ಅರ್ಥಪೂರ್ಣ ಸ್ತುತಿಯನ್ನು ರಚಿಸಿದ್ದಾರೆ ಎಂದೇ ಹೇಳಬೇಕು. ಕನಕದಾಸರು ಗಣಪನ ಕುರಿತಾಗಿ ಬರೆದ ಈ ಕೀರ್ತನೆ ನಮ್ಮೆಲ್ಲರ ಕಣ್ತೆರೆಸುವಂತಿದೆ. ಯಾಕೆಂದರೆ ಮೂಷಕ ವಾಹನನಾಗಿ ಹಾವನ್ನು ಹೊಟ್ಟೆಗೆ ಸುತ್ತಿಕೊಂಡ ಸ್ಥಿತಿಯಲ್ಲಿರುವ ಗಣಪತಿ ನಿಜಕ್ಕೂ ಪರಿಸರ ಸ್ನೇಹಿಯಾದ ರೈತರ ಜನಪದರ ಆರಾಧ್ಯ ದೈವ. ಯಾವುದೇ ಹೆಚ್ಚಿನ ಆಡಂಬರ ಪೂಜೆ ಪುನಸ್ಕಾರಗಳ ಅವಶ್ಯಕತೆ ಇಲ್ಲದೆ ನೇರವಾಗಿ ಮಕ್ಕಳಿಂದ ಮುದುಕರ ತನಕ ಎಲ್ಲ ವರ್ಗದ ಭಕ್ತರನ್ನು ಪ್ರೀತಿಯಿಂದ ಸೇರುವಂತಹ ದೈವ ಗಣಪತಿ. ಹಾಗೆ ಜನಪದೀಯ ನಂಬಿಕೆಯಲ್ಲಿ ಸ್ಥಾಪಿತಗೊಂಡ ಗಣಪತಿಯನ್ನು ಅವನ ನಿಜವಾದ ಪ್ರಣವ ಸ್ವರೂಪವಾದ ಓಂಕಾರನಾದ ಮೂಲವಾದ ಆತನ ಒಂದು ಶಕ್ತಿ ಸಾಮರ್ಥ್ಯಗಳನ್ನು ಅವನು ಪ್ರತಿಭೆಗೆ, ಪಾಂಡಿತ್ಯಕ್ಕೆ, ವಾಕ್ಚಾತುರ್ಯಕ್ಕೆ ಹೇಗೆ ಮೂಲ ಅಧಿದೇವತೆಯಾಗಿದ್ದಾನೆ ಎನ್ನುವ ಸತ್ಯವನ್ನು ಕನಕದಾಸರು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ನಾವೆಲ್ಲರೂ ಆರಾಧ್ಯ ದೈವವಾಗಿ ಪೂಜಿಸುವ ಉಮಾಮಹೇಶ್ವರಿ ಹಾಗೂ ಶಾರದೆಯ ನಿಜವಾದ ಆಂತರ್ಯದ ಶಕ್ತಿ ಎಂದರೆ ಅವರೊಳಗೆ ಸ್ಥಾಪಿತಗೊಂಡ ಗಣಪನ ಶಕ್ತಿ. ಅದಕ್ಕಾಗಿಯೇ ಅವರು ನಿಮ್ಮೊಳಗಿಹನಾರಮ್ಮ ಅಂತ ಕೇಳ್ತಾರೆ. ಹಾಗೆ ಪ್ರಶ್ನಿಸಿ ನಮ್ಮೆಲ್ಲರನ್ನ ಗಣಪನ ಆಧ್ಯಾತ್ಮಿಕ ಶಕ್ತಿಯ ಅರ್ಥೈಸಿಕೊಳ್ಳುವ ಪ್ರಯತ್ನಕ್ಕಾಗಿ ಮುನ್ನಡೆಸಿಕೊಂಡು ಹೋಗ್ತಾರೆ. ಕನಕದಾಸರ ವೈಶಿಷ್ಟ್ಯವೇ ಅದು. ಅವರು ಯಾರೂ ಮಾಡದೇ ಇರುವ ಕೆಲವು ಸಂಗತಿಗಳ ಒಂದು ಕ್ಷೇತ್ರದಲ್ಲಿ ತಮ್ಮ ವೈಚಾರಿಕತೆಯನ್ನು ಹರಿಬಿಟ್ಟು ಓದುಗರ ಅಥವಾ ಕೀರ್ತನೆಯ ಹಾಡುಗಾರರ ಗಮನವನ್ನು ಕುರಿತು ಸೆಳೆದು ಸಮಾಜಕ್ಕೆ ಹೊಸ ಬಗೆಯ ಆಲೋಚನೆಯ ಚಿಂತನೆಯ ಕ್ರಮಗಳನ್ನು ರೂಪಿಸಿಕೊಟ್ಟಂತಹ ದಾರ್ಶನಿಕರು.
ಕನಕದೀಪ ಕನಕ ಅಧ್ಯಯನ ಪೀಠ ಪ್ರಾಯೋಜಿತ ಕಾರ್ಯಕ್ರಮ ಸರಣಿಯನ್ನು ಇದುವರೆಗೆ ಕೇಳುತ್ತಿದ್ದೀರಿ. ಪ್ರಸ್ತುತಿ ಶರಣಬಸವ ಚೋಳೀನ್ ಹಾಗೂ ಸುರೇಖಾ ಸುರೇಶ್. ಪ್ರಸ್ತುತಿ ನೆರವು ರಾಖಿ ಹಾನಗಲ್. ನಿರೂಪಣಾ ಸಾಹಿತ್ಯ ಉಮೇಶ್ ಮುನವಳ್ಳಿ. ಸಹಕಾರ ಕನಕ ಅಧ್ಯಯನ ಪೀಠದ ಸಂಯೋಜಕರಾದ ಡಾಕ್ಟರ್ ಸಿ ಹನುಮಗೌಡ. ಕಾರ್ಯಕ್ರಮ ಸಮನ್ವಯ ಡಾಕ್ಟರ್ ಬಸು ಬೇವಿನಗಿಡದ್.
ಕನಕದೀಪ.